ಮುಂದಿನ ಹೆಜ್ಜೆಗೆ ನಾವು ಹೋಗ್ತಾ ಇದ್ದೇವೆ. ಡಾಕ್ಟರ್ ಜ್ಞಾನಪ್ರಭು ಸಿದ್ದರಾಮ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು, ಶ್ರೀಮದ್ ಶ್ರೀ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಮಠ, ಕಡೂರು ಇವರಿಂದ ಈ ಒಂದು ಸಂದರ್ಭದಲ್ಲಿ ಆಶೀರ್ವಚನದ ನುಡಿಗಳು ನಮಗಾಗಿ ಈಗ ಪರಮಪೂಜ್ಯ ಡಾಕ್ಟರ್ ಜ್ಞಾನಪ್ರಭು ಸಿದ್ದರಾಮ ದೇಶಿಕೇಂದ್ರ ಮಹಾಸ್ವಾಮೀಜಿ ಇವರಿಂದ.
ಅವ್ರಿಗೆ ಟೈಮಿಂಗ್ಸ್ ಎಷ್ಟು ಮಾತಾಡಿದ್ರು ಕೊಡ್ತಾರೆ. ಕೊನೆಗೆ ಮಾತಾಡೋರಿಗೆ 2 ನಿಮಿಷ 1 ಸೆಕೆಂಡು. ಇದು ಎಲ್ಲ ಕಡೆಗೂ ಭಾಷಣದ ವೇದಿಕೆ ನಾವು ನೋಡ್ತಾ ಇರ್ತೀವಿ, ಇದು ಆಗಿರ್ತಕ್ಕಂಥದ್ದು. ಅದಕ್ಕೆ ನಾವು ಯೋಚನೆ ಮಾಡಿದ್ವು, ಇನ್ನು ಮುಂದೆ ಬಂದರೆ ಮೊದಲೇ ಬಂದು ಎರಡು ಮಾತಾಡ್ಕೊಂಡು ಹೋದ್ ಭಾಳ ಸೂಕ್ತ ಅಂತೇಳಿ. ಏನೇ ಆದರೂ ಕೂಡ ಒಂದು ಕಾರ್ಯಕ್ರಮ ಅಂತಂದಮೇಲೆ ಇಷ್ಟೆಲ್ಲ ಕಾರ್ಯಕ್ರಮನ ಭಾಳ ಚೆನ್ನಾಗಿ ಇಲ್ಲೊಂದು ಇನ್ವಿಟೇಷನ್ ಬುಕ್ಕು ಇಟ್ಕೊಂಡಿದ್ದು, ಪುಣ್ಯಾತ್ಮರು ಅದನ್ನೇ ಯಾರೋ ಎತ್ಕೊಂಡು ಹೋಗ್ಬಿಟ್ರಿ, ಇಲ್ಲಿಟ್ಟದ್ದು ತೋರ್ಸೋಣ ಅಂತಲೇ ಇಟ್ಕೊಂಡಿದ್ದು. ಭಾಳ ವೇದಿಕೆ ಮೇಲಿರ್ತಕ್ಕಂಥ ಪರಮ ಪೂಜ್ಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಎಲ್ಲ ಕನ್ನಡಾಭಿಮಾನಿಗಳಿಗೆ ಶರಣು ಶರಣಾರ್ಥಿಗಳು. ಕಲ್ಯಾಣ ಕರ್ನಾಟಕ ವೇದಿಕೆ ಭಾಳ ಚೆನ್ನಾಗಿದೆ ಇನ್ವಿಟೇಷನ್, ಎಲ್ಲರೂ ಕೂಡ ಕೊಂಡಾಡಿದರು. ನೀವು ಒಂದು ಚಪ್ಪಾಳೆ ತೊಟ್ಟಕ್ಕೂ ಹಿಂದ್ಕೊಂಡು ಮುಂದ್ಕೊಂಡು ನೋಡ್ತಿದ್ರೆ ಅವರು ಭಾಳ ಕಲ್ಯಾಣ ಕರ್ನಾಟಕ ವೇದಿಕೆ ಹೆಸರು ಮಾತ್ರ ಭಾಳ ಚೆನ್ನಾಗಿದೆ. ಬಸವಣ್ಣ ಕಾಲದ ಕಲ್ಯಾಣ, ಕಲ್ಯಾಣ ಅಂತಕ್ಕಂಥ ಆಸೆ ಅಮಿಷ ಅಳಿರ್ತಕ್ಕಂಥ ಅಳಿದ ಮೇಲೆ ಹೋಗ್ಬೇಕಂತ ಕಲ್ಯಾಣಕ್ಕೆ. ಈ ಕಲ್ಯಾಣ ಅಂತಕ್ಕಂಥ ಕರ್ನಾಟಕ ವೇದಿಕೆ ಕಟ್ಟಿರ್ತಕ್ಕಂಥದ್ದು ನಿಸ್ವಾರ್ಥ ಸೇವನೆಯಿಂದ ಈ ಕನ್ನಡ ಅಭಿಮಾನ ಬೆಳೀಲಿ ಅಂತಕ್ಕಂಥ ದೃಷ್ಟಿಯಿಂದ ದುಮ್ಮೇನಹಳ್ಳಿ ಅಶೋಕ್ ಅವರಲ್ಲ, ಅಶೋಕು ಮತ್ತು ಅವರ ಸಂಗಡಿಗರೆಲ್ಲರೂ ಕೂಡ ಸೇರಿಕೊಂಡು ಪತ್ರಿಕೆಯನ್ನು, ಆ ಸಂಘವನ್ನು ಕಟ್ಟಿ ಕಲ್ಯಾಣ, ಬಸವಣ್ಣನವರ ಕಲ್ಯಾಣ ಏನಿದೆ ಅದು ನನಸಾಗಲಿ ಅಂತ ಒಂದು ಹೆಸರಿನಲ್ಲಿ ಮಾಡಿರ್ತಕ್ಕಂಥ ಕಲ್ಯಾಣ ಕರ್ನಾಟಕ ವೇದಿಕೆ ಯಶಸ್ವಿಯಾಗಿ ನಡೀಲಿ ಅಂತ ನಾವಾರು ಕೂಡ ಶುಭವನ್ನು ಹಾರೈಸಿ, ಇಂಥ ಒಂದು ವೇದಿಕೆಗಳಲ್ಲಿ ನಮ್ಮ ದೇವ ಎಂತಾರೆ ನಮ್ಮ ಚಿಂಟಿಗೆರೆ ಮಾತಾಡ್ಕೊಂಡು ಹೋದ್ರು ದೇವಾನಂದ್, ಅರಸು ಮುನಿದರೆ ನಾಡೊಳಗಿರಬಾರದು ಅಂತ. ಈ ವೇದಿಕೆ ಮೇಲೆ ಕೂತಿರ್ತೀವಿ, ವೇದಿಕೆ ಜನ ಎದ್ದೋದ್ಮೇಲೆ ನಾವ್ಯಾರು ಮಾತಾಡಬಾರ್ದು ಅಂತ. ಈ ನಿಮ್ಮ ಜನನ ನಾವು ಎಷ್ಟೊತ್ತು ಕುಂಡ್ಸೋಕ್ಕಾಗತ್ತೆ ಹೇಳ್ರಿ? 1 ಗಂಟೆ 2 ಗಂಟೆ ಅಷ್ಟ್ರ ಮೇಲೆ ಯಾರೂ ಕೂರಲ್ಲ. ನೀವೆಲ್ಲನೂ ತಂದು ಒಂದೇ ವೇದಿಕೆ ಮೇಲೆ ಹಾಕ್ಕೊಂಡು ಕುತ್ಕೊಂಡು ರುಬ್ಬಿರೆ ಇನ್ನೇನು ಯಾರು ಜನ ಕೇಳ್ತಾರೆ? ಊಟಕ್ಕೊಂದ್ಸತಿ ಎದ್ದು ಹೋಗ್ತಾರೆ, ಆ ಕಡೆಗೆ ಒಂದ್ಸತಿ ಎದ್ದು ಹೋಗ್ತಾರೆ. ಬಂದವರಿಗೆಲ್ಲರೂ ಟೈಮಿಂಗ್ಸ್ ಯಾವುದೇ ಗುರುಗಳಾಗಲಿ ಯಾರೇ ಆಗಲಿ 2 ನಿಮಿಷ ಅಂದರೆ 2 ನಿಮಿಷದಲ್ಲಿ ಮಾತಾಡೋಕೆ ಕೊಡಬೇಕು. ಮೊದಲು ಬಂದರೆ 25-30 ನಿಮಿಷಗಟ್ಟಲೆ ಕೊಟ್ಬಿಟ್ಟು ಸುಮ್ಮನೆ ಕಣ್ಕೊಂಡು ಬಿಟ್ಕೊಂಡು ಕೂತ್ಕೊಂಡು ಕೊನೆಗೆ ಟೈಮ್ ಇಲ್ಲ ಅಂದರೆ ಹೆಂಗಾಗುತ್ತೆ? ಈ ಕಾರ್ಯಕರ್ತರು ಅದನ್ನು ಯೋಚನೆ ಮಾಡ್ತಕ್ಕಂಥ ಅದು ಮೊದಲು ಆಯೋಜನೆ ಮಾಡಿ ಎಷ್ಟು ಜನ ಮಾತಾಡಬೇಕು, ಎಷ್ಟು ಜನ ಕೊಡಬೇಕು, ಅಷ್ಟು ಕೊಟ್ಟು ಸನ್ಮಾನವನ್ನು ಗುರುಗಳು ಇಟ್ಕೊಂಡು ಎಷ್ಟು ಗಂಟೆ ಮುಗಿಸ್ಬೇಕು. ಹಿಂಗೆ ಗಂಟೆ 3 ಗಂಟೆ ತನಕ ನಮ್ಮನ್ನ ಇಲ್ಲಿ ಕುಂಡ್ರಿಸ್ಕೊಂಡ್ರೆ ನಮ್ಗೆ ಹೆಂಗಾಗುತ್ತೆ? ಪಾಪ ಆ ಲಕ್ಷ್ಮೀದೇವಮ್ಮ ಆಪ್ರೇಷನ್ ಆಗಿರ್ತಕ್ಕಂಥ ಅಮ್ಮ ರಾಜ್ಯ ಪ್ರಶಸ್ತಿ ವಿಜೇತರಾಗಿರ್ತಕ್ಕಂಥ ಕಾಲ ಆಪ್ರೇಷನ್ನು, ಕೈ ಆಪ್ರೇಷನ್ನು. ಅದರಿಂದ ವೇದಿಕೆ ಅಂದರೆ ಒಂದು ಭಾಳ ಮಂಗಳಕರವಾಗಿರ್ಬೇಕು, ಗೌರವ ಇರಬೇಕು. ಇನ್ನು ಕುತ್ಕೊಂಡ್ರೆ ಎರಡು ನಮ್ಮ ಪೂಜ್ಯ ಗುರುಗಳು ಹೇಳ್ತಾ ಇದ್ರು, ಅಲ್ಲಿ ಕ್ರಿಕೆಟ್ ಆಡೋ ಹುಡುಗರಿಗೆ ಸ್ವಲ್ಪ ಜೋರಾಗಿ ಮಾತಾಡಿದ್ರು. ತಕ್ಷಣ ಹುಡುಗರು ಭಾಳ ಬುದ್ಧಿವಂತ ಹುಡುಗರು ಅಂತ ಕಾಣಿಸುತ್ತೆ, ಯಾಕೋ ಗುರುಗಳು ಕೋಪಿಷ್ಟ್ರು ಅಂತ ಕಾಣುತ್ತೆ, ಹಾಗೇನೆ ಆಟ ನಿಲ್ಲಿಸ್ಬಿಟ್ಟು ಇತ್ಲಾಗೆ ಬಂದ್ಬಿಟ್ಟದು. ಅಂದರೆ ನಾವು ಹೇಳ್ತಕ್ಕಂಥದ್ದು ಒಳ್ಳೆ ರೀತಿಯಲ್ಲಿ ಹೇಳಿದಾಗ ಮಕ್ಕಳುಗಳು ಕೂಡ ಕಡೆ ಕೇಳ್ತಾರೆ. ಹಾಗೆ ನಾವು ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ ಸೇರ್ಕೊಂಡು ಆ ಒಂದು ಸಮಯ ಜ್ಞಾನವನ್ನು ಅರ್ಥ ಮಾಡ್ಕೊಂಡು ಅದಕ್ಕೆ ಮುಗಿಸೋದಕ್ಕೆ ನಾವು ಪ್ರಯತ್ನ ಪಡಬೇಕು ಅಂತ ಹೇಳ್ತಾ, ಈ ಕನ್ನಡದ ಬಗ್ಗೆ ಮೊದಲೇ ಹೇಳಿದ ರೀತಿಯಲ್ಲಿ ಭಾಳ ಒಳ್ಳೆಯ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಈ ಕನ್ನಡ ಭಾಷೆ, ಕನ್ನಡದ ಬಗ್ಗೆ ಎಲ್ಲ ನವೆಂಬರ್ ತಿಂಗಳಲ್ಲಿ ಮಾತ್ರ ನಾವು ಒಂದು 5 ನಿಮಿಷ ವೇದಿಕೆ ಮೇಲೆ ಯಾರು ಮಾತಾಡಬೇಡ, ಇಲ್ಲ ನಾವು ಮಾತು ನಿಲ್ಲಿಸ್ತೀವಿ ಅತ್ಲೆ. ಯಾಕೆ ಅಂತಂದರೆ ಕನ್ನಡದ ಬಗ್ಗೆ ಎಲ್ಲರೂ ಕೂಡ ಮಾತಾಡ್ತೀವಿ ನಾವು ರಾಜ್ಯೋತ್ಸವ ಸಂದರ್ಭದಲ್ಲಿ. ಯಾರಿಗೂ ಬೇಕಿಲ್ಲ ಕನ್ನಡ, ನಾವು ಸುಮ್ಮನೆ ಈ ವೇದಿಕೆ ಮೇಲೆ ಇಷ್ಟು ಜನ ಇದೆ ಅಂತ ಎಲ್ಲರ ಬಾಯಲ್ಲಿ ಅತಿಥಿಗಳು ಎಲ್ಲರೂ ಕೂಡ ಹೇಳ್ತಾ ಇದ್ರು, ಇಂತಿಷ್ಟೇ ಜನ ಸಹಿ ಅಂತೇಳಿ. ಆದರೆ ಯಾಕೆ ನಮ್ಮ ಭಾಷೆಗಳು, ಯಾಕೆ ನಮ್ಮ ಇದು ಹಿಂದೆ ತಳ್ತೆ, ಹಿಂದೆ ತಾತ್ಸಾರ ಮಾಡ್ತೀವಿ, ಯಾವುದೋ ಒಂದು ಭಾಷೆಗೆ ಎಷ್ಟು ಮಹತ್ವನೂ ಕೊಡ್ತೀವಿ. ನಾವೇ ಅನುಭವಿಸಿರ್ತಕ್ಕಂಥದ್ದು. ಒಂದು ತಮಿಳ್ನಾಡಿಗೆ ಹೋಗ್ತಾ ಇದ್ವಿ, ಒಂದು ಅರ್ಧ ಸಿಟಿ ದಾಟ್ಕೊಂಡು ಹೋಗ್ತಾ ಇದ್ದು, ನಮ್ಮ ಡ್ರೈವರ್ ಕೇಳ್ತಿದ್ದು, ಯಾವ ಊರು ನೋಡ್ರಿ ಬುದ್ಧಿ, ನಮ್ಮ ತಮಿಳ್ ಅಕ್ಷರ ಕಾಣ್ತಾ ಇಲ್ಲ, ಓದಕ್ಕೂ ಬರಲ್ಲ ಅಂತ. ನಾವು ನೋಡಿದ್ವಿ, ಎಲ್ಲಿ ಬಗ್ಗೆ ಇಣಿಕ್ ನೋಡಿದ್ವಿ, ಎಲ್ಲೂ ಏನು ಕಾಣ್ತಿಲ್ಲ, ಬರೀ ತಮಿಳಲ್ಲೇ ಇರ್ತಕ್ಕಂಥ ಅರ್ಧ ಸಿಟಿ ದಾಟಿದ ಮೇಲೆ. ಆಮೇಲೆ ಅಲ್ಲಿ ಯಾರೋ ಒಬ್ಬನ ಕೇಳಿದ್ದು, ಇದೇನು ಇದು ಯಾವ ಸಿಟಿ ಅಪ್ಪ ಅಂದ, ಸೇಲಮ್ಮು ಅಂತಂದ. ಎಲ್ಲರೂ ಇಂಗ್ಲೀಷ್ನಾಗೆ ಸೇಲಮ್ಮು ಅಂತ ಒಂದು 4 ಅಕ್ಷರ ಎಲ್ಲೂ ಕೂಡ ಬರ್ದಿರಲ್ಲ. ಅಲ್ಲಿ ಒಂದು ಡಿಸ್ಟ್ರಿಕ್ಟ್ ಒಂದು ಕಾಣುತ್ತೆ ಸೇಲಮ್, ಅದು ಸೇಲಂ. ಅಂಥ ಜಿಲ್ಲೆ ಒಳಗೆ ಎಷ್ಟು ಭಾಷೆ ಅಭಿಮಾನ ಇದೆ ನೋಡ್ರಿ. ಇಲ್ಲಿ ನಮ್ಮಲ್ಲಿ ಹಂಗಲ್ಲ, ಮೊದಲೇ ಕನ್ನಡ, ಅಲ್ಲಿ ಇಂಗ್ಲೀಷು, ಆಮೇಲೆ ಕೆಳಗಡೆ ಕನ್ನಡ. ಹಿಂಗಾದರೆ ನಾವು ಇನ್ನೆಲ್ಲಿ ನಮ್ಮ ಭಾಷೆ ಬಗ್ಗೆ ನಾವೆಲ್ಲ ಯೋಚನೆ ಮಾಡಬೇಕು. ಇವತ್ತು ಜೈ ಭಾರತ ಜನನಿಯ ತನುಜಾತೆ, ಜಯೇ ಕರ್ನಾಟಕ ಮಾತೆ ಅಂತ ಋಷಿ ಪುಂಗವರು ಕನ್ನಡ ನಾಡಿನ ಬಗ್ಗೆ ಸಾಹಿತ್ಯ ಸುದಿಗಳನ್ನು ಹರಿಸಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಗಳಿಸಿರ್ತಕ್ಕಂಥ ನಮ್ಮ ಕರ್ನಾಟಕದಲ್ಲಿ ಕನ್ನಡಕ್ಕೆ ಈ ರೀತಿ ಆಗ್ತಕ್ಕಂಥದ್ದು, ಕನ್ನಡ ಭಾಷೆಗಳು ಉಳಿಬೇಕು, ಕನ್ನಡ ಶಾಲೆಗಳು ಉಳಿಬೇಕು, ಕನ್ನಡ ಮಾತಾಡ್ತಕ್ಕಂಥ ಸಂಖ್ಯೆ ಜಾಸ್ತಿ ಆಗಬೇಕಾಗಿದೆ, ಕನ್ನಡವನ್ನು ಉಳಿಸ್ಬೇಕಾಗಿದೆ. ಇವತ್ತು ನಮಗೆ ಆ ಭಾಷೆ ಅಭಿಮಾನ, ನಮ್ಮ ಕನ್ನಡದ ತನ ಎಷ್ಟು ಅಕ್ಷರಗಳಿರ್ತಕ್ಕಂಥದ್ದು. ಇಂಗ್ಲೀಷ್ನಲ್ಲಿ ಒಂದೇ ಪದವನ್ನು ಯಾವ ಪದಕ್ಕಾರ ಅಡ್ಜಸ್ಟ್ ಮಾಡಿ ರಬ್ಬರ್ ಹೇಳ್ದಂಗೆ ಹೇಳ್ಕೊಂತ ಹೋಗ್ತಾ ಇರ್ತಾರೆ. ಕ್ಯಾಚ್ ಮಾಡುವಂತಂದರೆ ಎಲ್ಲದಕ್ಕೂ ಕ್ಯಾಚ್ ಮಾಡ್ಬೇಕು. ಕಬಡ್ಡಿ ಆಡ್ಬೇಕು ಹಿಡ್ಕೊಳ್ಳು ಕ್ಯಾಚ್ ಮಾಡ್ಬೋದು, ಸೀಟ್ ತಗೊಳಕ್ಕೂ ಕೂಡ ನಾನು ಯಾರನ್ನ ಹಿಡ್ಕೊಂಡು ಕ್ಯಾಚ್ ಮಾಡ್ಕೊಂಡು ಸೀಟ್ ತಂದೆ ಅಂತಲೂ ಹೇಳ್ತೀವಿ. ಅದೇ ಕನ್ನಡದಲ್ಲೇ ನೋಡ್ರಿ, ಇಲ್ಲ ನಾವು ಯಾರನ್ನ ಒಳ್ಳೆ ಒಳ್ಳೆ ಡಾಕ್ಟ್ರನ್ನ ಹಿಡ್ಕೊಂಡಿದ್ದು, ಒಳ್ಳೆ ಲಾಯರ್ನ ಹಿಡ್ಕೊಂಡಿದ್ದು, ಒಳ್ಳೆಯವ್ರನ್ನ ಇದು ಮಾಡಿದ್ದು, ಅವ್ರ ಮೂಲಕ ನಮ್ಗೆ ಒಳ್ಳೇದಾಯ್ತು ಅಂತ ನಾವು ಎಲ್ಲ ಹೆಸರು ಹೇಳ್ಕೊಂಡು ಬರ್ತಾ ಇರ್ತೀವಿ. ಆದರೆ ಇಂಗ್ಲೀಷ್ನ ಭಾಷೆಗೂ ಕನ್ನಡ ಭಾಷೆಗೂ ಭಾಳ ಶ್ರೀಮಂತವಾಗಿರ್ತಕ್ಕಂಥ ಭಾಷೆ. ಇಂಥ ಭಾಷೆಯ ನುಡಿಯನ್ನು ಗೌರವಿಸ್ಬೇಕಂತಕ್ಕಂಥ ರೀತಿಯಲ್ಲಿ ಈ ಒಂದು ಆಯೋಜಕರು ಕಲ್ಯಾಣ ಕರ್ನಾಟಕ ವೇದಿಕೆಯ ಸಂಘದ ಪದಾಧಿಕಾರಿಗಳು ಎಲ್ಲರೂ ಕೂಡ ಸೇರ್ಕೊಂಡು ಇವತ್ತು ಕಡೂರಿನಲ್ಲಿ ಪ್ರಥಮವಾಗಿ ಮಾಡ್ತಕ್ಕಂಥದ್ದು ಒಂದು ಕಾಣಿಸುತ್ತೆ. ಈ ಒಂದು ವೇದಿಕೆಯವರು ಭಾಳ ಕಷ್ಟ ಬಿದ್ದು ಅವ್ರು ಹೇಳಿದ್ರು ನಮ್ಮ ಅಶೋಕ್ ಅವರು, ಉತ್ತರ ಕರ್ನಾಟಕದಲ್ಲೆಲ್ಲ ಭಾಳ ಸ್ಪಂದನೆ ಸಿಗ್ತಾ ಇದೆ ಗುರುಗಳೇ, ಇಲ್ಲಿ ಕೂಡ ಸ್ಪಂದನೆ ಸಿಗ್ತಾ ಇದೆ, ಆದಷ್ಟು ಎಲ್ಲರೂ ಕೂಡ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅಂದರೆ ನಾವು ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಸಮಯನೂ ಕೂಡ 11 ಗಂಟೆ. ಇವತ್ತು ಈ ಶನಿವಾರ ಕ್ಲಾಸ್ ಟೈಮು, ಆಫೀಸ್ ಟೈಮ್ ಇರೋದ್ರಿಂದ ಜನ ಬರೋಕ್ಕೆ ಸಾಯಂಕಾಲ ಆಗಿದ್ರೆ ಆಗೋದು, ಇಲ್ಲ ಭಾನುವಾರ ಆಗಿದ್ರು ಬರ್ತಾಯಿದ್ರೇನೋ. ಆದರೆ ಜನ ಬರೋದಕ್ಕಿಂತಲೂ ಮನಸ್ಸುಗಳು ಒಂದುಗೂಡಬೇಕಾಗಿದೆ, ಕನ್ನಡದ ಮನಸ್ಸುಗಳು ಒಂದುಗಡೆ ಗೂಡಬೇಕಾಗಿದೆ, ಕನ್ನಡ ನಾವೆಲ್ಲ ಭಾಷೆಯನ್ನು ಬೆಳೆಸಬೇಕಾಗಿದೆ. ಕವಿ ಪುಂಗವರು ಆರಿಸಿ ಕಳಿಸಿರ್ತಕ್ಕಂಥ ಪದ್ಯಗಳು ಎಂತ JP ಇವರು ಕವಿ ಎಷ್ಟು ಜನ ಕನ್ನಡದಲ್ಲಿರ್ತಕ್ಕಂಥ ಕವಿಗಳು ಮಾಸ್ಟರ್ಗಳು ಇರ್ತಕ್ಕಂಥವ್ರು ಎಲ್ಲರೂ ಕನ್ನಡದ ಬಗ್ಗೆ ಎಲ್ಲರೂ ಕೂಡ ಹೋರಾಟ ಮಾಡಿರ್ತಕ್ಕಂಥದ್ದು. ಅಂಥ ಕನ್ನಡ ಭಾಷೆಯನ್ನು ನಾವೆಲ್ಲ ಕೂಡ ಬೆಳೆಸ್ಬೇಕು ಅಂತ ಒಂದು ಮಾತನ್ನು ಹೇಳ್ತಾ, ಕೊನೆಯದಾಗಿ ಒಂದು ಅನೂರಣನ ಪುಸ್ತಕವನ್ನು ನಮ್ಮ ಯೋಗೀಶ್ ಅವರು ಬರೆದಿರ್ತಕ್ಕಂಥದ್ದು ಬಿಡುಗಡೆ ಮಾಡಿದರೆ ಭಾಳ ಚೆನ್ನಾಗಿದೆ. ಪುಸ್ತಕದಲ್ಲಿ ತಿರುಳುಗಳು ನಾವಾದರೂ ಕೂಡ ಹೆಚ್ಚು ಮಾತನ್ನು ಬಳಸದೆ ಕೊನೆಯದಾಗಿ ಒಂದು ಒಳ್ಳೆಯ ಮಾತನ್ನು ಬರೆದಾರೆ. ಇವತ್ತಿನ ಸಂದರ್ಭದಲ್ಲಿ ನಾವು ಮನೆಗೆ ನೆಟ್ಟಿಗೆ ಹೋಗ್ತೀವೋ ಗೊತ್ತಿಲ್ಲ, ದಾರಿನಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಆದರೂ ನಾವೆಲ್ಲ ಗಡಿಬಿಡಿ ಧಾವಂತದಲ್ಲಿದ್ದೀವಿ. ಆ ಪುಣ್ಯಾತ್ಮ ಯಾರೋ ಒಂದು ಹೆಸರನ್ನು ಭಾಳ ಚೆನ್ನಾಗಿ ಬರೆದಾರೆ ಇಲ್ಲಿ ಕೊನೆಯದಲ್ಲಿ, ರಸ್ತೆಯಲ್ಲಿ ವೇಗವಾಗಿ ಮುಂದೆ ಸಾಗುವುದು ನಮ್ಮ ಗುರಿಯಲ್ಲ. ಇದನ್ನು ನಾವು ನೀವು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಇದನ್ನು ಪಾಲಿಸಿದರೆ ಎಷ್ಟೋ ಜೀವಗಳು, ಎಷ್ಟೋ ತೊಂದರೆಗಳು, ಎಷ್ಟೋ ಕಾಲು ಮುರ್ಕೊಳೋರು, ಕೈ ಮುರ್ಕೊಳೋರು ಎಷ್ಟೋ ಒಂದು ಸ್ವಲ್ಪ ಒಳ್ಳೆಯವರಾಗ್ತೀವಿ. ಯಾಕಪ್ಪ ಅಂತಂದರೆ ರಸ್ತೆಯಲ್ಲಿ ವೇಗವಾಗಿ ಮುಂದೆ ಸಾಗುವುದು ನಮ್ಮ ಗುರಿಯಲ್ಲ. ಹೌದಾ? ಒಪ್ಕೊಂತೀರಾ? ಆದರೂ ನೀವು ಏನು ಜನ ಮಾಡ್ತೀರಿ, ಒಂದು ಬೈಕ್ ಒಂದು ಕಾರ್ನಲ್ಲಿ ನಾವು ಹೋಗ್ತಾ ಇರ್ತೀವಿ, ಆ ಕಾರ್ಗಿನ ಮುಂಚೆ ಇವ್ರು ಬೈಕ್ನಲ್ಲಿ ಹೋಗ್ತಾರೆ. ಮೊನ್ನೆ ಇದೇ ರೋಡಲ್ಲಿ ನಾವು ಹೋಗ್ತಿದ್ದು, ನಮ್ಮನ್ನು ಹಂಗೆ ಮಾಡ್ಕೊಂಡು ಹೋದ ಅಲ್ಲಿ ಮುಂದಕ್ಕಿಂದ ಅಂತ ಕೊಡ್ಕೊಂಡು ಹಂಗೆ ದೊಪ್ಪಂತಿದ್ದ. ಕಾಲು ಎಷ್ಟು ಮುರ್ಕೊಂಡು ಹೋತು, ಫ್ರ್ಯಾಕ್ಚರ್ ಎಷ್ಟಾಯ್ತು, ಆಟೋ ಬಿದ್ದೋತು, ಅಲ್ಲಿರ್ತಕ್ಕಂಥ ಜನಗಳಿಗೆ 3-4 ಜನಗಳಿಗೆ ಏಟಾಯ್ತು. ಒಂದು ನಿಮಿಷದ ಸಮಾಧಾನ, ಒಂದು ನಿಮಿಷದ ಯವಧಾನ ನಮ್ಮಲ್ಲಿ ಇಲ್ಲದೆ ಹೋದಾಗ ನೋಡಿ, ಮನೆಯಲ್ಲೇ ಕೂತು ಬಿದ್ದು ಮಂಚದ ಮೇಲಿಂದ ಬಿದ್ದು ಕಾಲು ಮುರ್ಕೊಂಡವರು ಎಷ್ಟೋ ಜನ ಇದ್ದಾರೆ. ಚಲಿಸ್ತಕ್ಕಂಥ ವೆಹಿಕಲ್ನಲ್ಲಿ, ರಸ್ತೆಯಲ್ಲಿ, ಸಾರ್ವಜನಿಕರ ರಸ್ತೆನಲ್ಲಿ ಹೋಗ್ಬೇಕಾದ್ರೆ ನಾವು ಕಾನೂನುಗಳನ್ನು, ನಿಯಮಗಳನ್ನು ಪಾಲಿಸ್ಕೊಂಡು ನಿಧಾನವಾಗಿ ಹೋದರೆ ನಾವೇನು ಮಾಡ್ತೀವಿ? ಏನೊಂದು 50 ಲಕ್ಷ ದುಡ್ಡು ಡ್ರಾ ಮಾಡ್ತೀವ? ಏನಾದ್ರು ಅರ್ಜೆಂಟಾಗಿ ಸ್ಪೀಡಾಗಿ ಹೋಗ್ಬಿಟ್ಟು ಅಲ್ಲಿ ಏನಾದರೂ ದುಡ್ಡೇ ಮುಖ್ಯ ಅಲ್ಲ. ನಾವು ಅದನ್ನು ಭಾಳ ಒಳ್ಳೆ ಮಾತುಗಳನ್ನು ಬರೆದಿರೋ ನಿಜಕ್ಕೂ ಕೂಡ ಈ ಪುಸ್ತಕ ಬರೆದಿರ್ತಕ್ಕಂಥ ಅವರೇನಲ್ಲ ಬರೆದಿರೋದು ಇದು ಯೋಗೀಶ್ರವರೇ ಭಾಳ ಒಳ್ಳೆ ಸೆಂಟೆನ್ಸ್ ಹಾಕಿದ್ದಾರೆ. ಅವ್ರಿಗೊಂದು ಚಪ್ಪಾಳೆ ತೊಟ್ರಿ,
ಬರಲಿ ಜೋರಾಗಿ ಒಂದು ಚಪ್ಪಾಳೆ ಯೋಗೇಶ್ ಅವರಿಗೆ.
ವೇಗವಾಗಿ ಹೋಗುವುದು, ಮುಂದೆ ಸಾಗುವುದು ನಮ್ಮ ಗುರಿಯಲ್ಲ. ಹೌದಲ್ಲ? ನೀವೆಲ್ಲ ಒಪ್ಕೊಂತೀರಾ? ವೇಗವಾಗಿ ಯಾರು ಹೋಗಬೇಡ್ರಿ. ನಿಮ್ಮ ಜೀವನಗಳು, ಮೌಲ್ಯಗಳು ಭಾಳ ಅದ್ಭುತವಾಗಿದ್ದಾವೆ. ನೀವು ಏನೇನು ಆಗೋರಿದ್ರೆ ನಿಮ್ಮಲ್ಲೂ ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಏನೇನು ಪಡೆಯೋರಿದ್ದೀರಾ, ರಾಜಕಾರಣಿಗಳಾಗಂತ ಎಂತೆಂಥವ್ರು ಇದ್ದೀರ. ಯಾವುದೋ ಕ್ಷುಲ್ಲಕ ಯಾವುದಕ್ಕೋ ಹೋಗ್ಬಿಟ್ಟು ಯಾವುದಕ್ಕೋ ಹೊಡ್ಕೊಂಡು ಸಾವನ್ ತಂದ್ಕೊಂಡು ಮನೆಗೆ ಸಾಕಿರ್ತಕ್ಕಂಥ ತಂದೆ ತಾಯಿಗಳನ್ನ ದುಃಖದಲ್ಲಿ ಮುಳುಗಿಸ್ಬೇಡ್ರಿ, ಸ್ವಲ್ಪ ನಿಧಾನವಾಗಿ ಬೈಕ್ನಲ್ಲಿ ಹೋಗ್ತಕ್ಕಂಥವ್ರು, ಕಾರ್ನಲ್ಲಿ ಹೋಗ್ತಕ್ಕಂಥವ್ರು ನಿಧಾನ ಹೋಗಿ ಅಂತ ಒಂದು ಮಾತನ್ನು ಹೇಳ್ತಾ ಮುಂದಕ್ಕೆ ಇನ್ನೊಂದು ಅಷ್ಟೇ ಒಂದು ಮಾತನ್ನು ಬರೆದ್ರು ಅವ್ರು. ಏನಪ್ಪ ಅಂದರೆ ಮನೆಗೆ ಸುರಕ್ಷಿತವಾಗಿ ತಲುಪುವುದೇ ನಮ್ಮ ಗುರಿ, ಹೌದಲ್ವ? ಇಲ್ಲ ಗುರುಗಳೇ, ಮೊನ್ನೆ ಹೋಗಿದ್ದು ಒಂದು ಕಡೆ ಮನೆಯಿಂದ ಆವಾಗಿನ್ನೂ ಹೋಗ್ತಾ ಇದ್ದು ನಾ ಕಾಪಿ ಮಾಡ್ಕೊಂಡು ಹೋಗೋ ಅಂತ, ಇಲ್ಲಮ್ಮ ಕಾಪಿಗೆ ಇನ್ನೊಂದ್ಸತಿ ಬಂದ್ಬಿಡ್ತೀವಿ ಮನೆಗೆ ಅಂತ ಒಂದು ಬಟನ್ ಒಳಗೆ ಹಾಕ್ಯಂಡ್ರೆ ಇನ್ನೊಂದು ಬಟನ್ ಬಾಗಿಲಿಂದ ಹೊರಗೆ, ಇನ್ನೊಂದು ಬಟನ್ ಅಂಗಿಗೆ ಹಾಕ್ಯಂಡದ್ದು ಬೈಕ್ ಮೇಲೆ ಕುತ್ಕೊಂಡಂಗೆ ಅಲ್ಲಿಂದ ಒಂದು 5 ನಿಮಿಷಕ್ಕೆಲ್ಲ ಸತ್ತ ಅಂತ ಆಕ್ಸಿಡೆಂಟಾಗಿ ಬಂತು. ನಮ್ಮ ಹಿಂದಿನವ್ರು ಹೇಳ್ತಾ ಇರ್ತಾರೆ, ಏನಾದ್ರು ನೀರು ಕುಡ್ದೋಗು, ಒಂದು ನಿಮಿಷ ತಡಿ, ಒಂದು ಹೋಗು ಅಂತ ಹೇಳ್ತಾರೆ. ಆದರೆ ನಾವು ಏನೋ ರಾಜ್ಯಭಾರವನ್ನ ಮಾಡ್ತೀವೋ, ಏನೋ ಇವರೇ ಚೀಫ್ ಮಿನಿಸ್ಟರ್ಗಳನ್ನು, ಇವರೇ ಏನೋ ಪ್ರೈಮ್ ಮಿನಿಸ್ಟರ್ಗಳು, ಇವರೇ ಏನೋ ದೇಶವನ್ನು ಕಟ್ಕೊಂಬಿಡೋದು. ಮೊನ್ನೆ ಒಂದು ಸಮಾರಂಭದಲ್ಲಿ KN Rajanna ಅಂತ ನೀವೆಲ್ಲ ಕೇಳಿರ್ಬೋದು, ಅವ್ರನ್ನ ಚಿಕ್ಕನಾಯಕನಹಳ್ಳಿ ದೊಡ್ಡ ಸಮಾರಂಭ ಆಗಿತ್ತು, ಅವರು ಬರ್ತಾಯಿದ್ರು, ಜನ ಎಲ್ಲ ಚಪ್ಪಾಳೆ ತೊಡ್ತಿದ್ರು. ಈ ಒಂದು ಸ್ವಲ್ಪ ಪರಿಸ್ಥಿತಿ ಹಂಗೆ ಇದೆಯಲ್ಲ ಈಗ, ರಾಜಕೀಯದ ಒಂದು ಜಂಜಾಟ, ರಾಜಕೀಯದಿದು ಚಪ್ಪಾಳೆ ತೊಟ್ಟು, ಯಾಕ್ರಿ ಇಷ್ಟೊಂದು ನಿಮ್ಮಲ್ಲಿ ಅಭಿಮಾನ ಇದೆ ಅಂತ. ಇಲ್ಲ ಗುರುಗಳೇ, ನಾನೇನು ಇಲ್ಲ, ಬಂದಿದ್ದೀನಿ, ನಿಮ್ಮ ಹತ್ರ ಜೊತೆಗಳು ಇರ್ತೀನಿ, ನನಗೆ ರಾಜಕೀಯ ಮಾಡಬೇಕು ಅಂತಕ್ಕಂಥದ್ದು ಏನಿಲ್ಲ, ಆದರೂ ಜನ ಅಭಿಮಾನ ಇದೆ, ಏನೋ ಇದ್ದದ್ದು ನೇರವಾಗಿ ಹೇಳ್ತೀನಿ, ಆದರೆ ಸಂತೋಷವಾಗಿ ಗೆಲುವಾಗಿರ್ತೀನಿ. ಏನೋ ಆಯಿತು ಅಂತೇಳಿ ನಾನು ಕಳೆಗುಂದಲ್ಲ, ಶಕ್ತಿಹೀನನಾಗಲ್ಲ, ವ್ಯಥೆ ಪಡಲ್ಲ. ಏನು ಆಕಾಶವೇ ಬಿದ್ದುಬಿಡುತ್ತೆ ನಮ್ಮ ಮೇಲೆ ಏನಾರ, ಅದಕ್ಕೆ ಯಾಕೆ ಮಿನಿಸ್ಟ್ರಿಗಿರಿ ಹೋದ್ರೆ ಹೋಗಲಿ, ಇನ್ನೊಂದು ಬಂದರು ಬರಲಿ, ಅದಕ್ಕೆ ಏನಾಗಬೇಕು? ಒಂದು ವೇಳೆ ಅವ್ನು ಮುಂದೋದು ಇನ್ನೊಂದು ಮಾತು ಹೇಳಿರು, ಆಕಾಶವೇ ಕಳಚ್ಕೊಂಡು ಮೇಲೆ ಬಿದ್ದರೆ ನಾನು ಒಬ್ಬನೇ ಸಾಯೋದು ಬುದ್ಧಿ ಅಂತಂದ. ಆಕಾಶ ಕಳಚ್ಕೊಂಡು ಬಿದ್ದರೆ ಏನಾಗ್ತೀವಿ ನಾವು? ಈಗ ಬಿದ್ದರೆ ಈಗ ಆಕಾಶ ಎಲ್ಲರೂ ಸಾಯ್ತೀವಿ, ಅದಕ್ಕೆ ಯಾಕೆ ನಾವು ಹಂಗೆ ಆಡೋಕೆ ಹೋಗೋಣ ಅಂತ. ಎಷ್ಟು ಅನುಭವದ ಮಾತು, ಕಳಚಿ ಬಿದ್ದಂಗೆ ಆಡ್ತಿರಲ್ಲಪ್ಪ ಅಂತಿರಲ್ಲ ಹಂಗೆ ನಮ್ಮ ಒಬ್ಬರ ಮೇಲೆ ಏನು ಬೀಳಲ್ಲ. ಬಿದ್ದರೆ ಅಕಸ್ಮಾತ್ ಏನಾರು ಹಗುರವಾದ ಇದು ಚಂಡಮಾರುತ ಏನೋ ಇದು ಬಂದು ಹೋಗ್ಬೇಕಾದ್ರೆ ಎಲ್ಲರೂ ಹೋಗ್ತಾ ಇರ್ತಾರೆ. ಸಾಲು ಮಕ್ಕು ಕುರಿಬೇಕಾದ್ರೆ ಸಂಪಂದ್ರ ಮನೆ ಉಳಿತೆ ಅಂತಂದಂಗೆ ನಾವು ಇರುವಷ್ಟು ದಿವಸ ಚೆನ್ನಾಗಿರಬೇಕು ಅಂತ ಹೇಳ್ತಾ ಮನೆಗೆ ಸುರಕ್ಷಿತವಾಗಿ ತಲುಪುವುದೇ ನಮ್ಮ ಗುರಿಯಾಗಿರಲಿ. ನಿಮ್ಮ ಮನೆಗೆ ನೀವು ವಾಪಸ್ ಹೋದರೆ ನಿಮ್ಮ ತಂದೆ ತಾಯಿಗಳು ಎಷ್ಟು ಸಂತೋಷ ಪಡ್ತಾರೆ, ಎಲ್ಲರೂ ಕೂಡ ಗೌರವಿಸ್ತಾರೆ. ಈ ಪುಸ್ತಕ ಬರೆದಕ್ಕೂ ಸಹ ನಿಮ್ಗೆ ಭಾಳ ಧನ್ಯವಾದಗಳು. ಇದನ್ನು ಯೋಗೇಶ್ ಇನ್ನೂ ಒಂದ್ಸರಿ ಚಪ್ಪಾಳೆ ತೊಟ್ಟನ, ಅವರ ನುಡಿಯನ್ನು ನಾವು ಪಾಲಿಸೋಣ. ಈ ವೆಹಿಕಲ್ಗಳು, ಕಾರುಗಳು ಯಾವೂ ಮುಖ್ಯವಲ್ಲ, ನಾವು ನಿಧಾನ ಹೋಗೋದೇ ಮುಖ್ಯ. ಅದರಿಂದ ನಮ್ಮ ಜೀವನಗಳು, ಮೌಲ್ಯಗಳ ಅರ್ಥ ಭಾಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಈ ಪುಸ್ತಕ ಬರೆದು ಕೂಡ ಸಾರ್ಥಕ ಆಯಿತು. ಇನ್ನು ಒಳಗಡೆ ಏನೇನಿದೆ ಊರನ್ನ ಗೊತ್ತಿಲ್ಲ, ಅದನ್ನು ನಿಧಾನ ಓದ್ತೀವಿ ಅಂತೇಳಿ ಹೇಳ್ತಾ ಇಂಥ ಒಂದು ಕಾರ್ಯಕ್ರಮವನ್ನು ಅಶೋಕ್ ಮತ್ತು ಅವರ ಕನ್ನಡ ಅಭಿಮಾನಿ ಕರ್ನಾಟಕ ವೇದಿಕೆಯವರು, ನಾವು ಬೇಡ ಕಣಪ್ಪ ಎರಡು ಮಾತಾಡಿ, ಮೈಕೆ ಹಂಗಿದು ನಾವೆರಡು ಮಾತಾಡೋಣ, ಬೇಡವೇ ಬೇಡ ಅತ್ಲಾಗ ನಮಗೆ ಸನ್ಮಾನ ಮಾಡ್ತೀರ, ಅದು ಮಾಡ್ಬಿಟ್ಟು ಹೋಗ್ಬಿಡ್ತೀನಿ ನಾವು ಅತ್ಲಾಗೆ ಅಂತ ಹೇಳಿದ್ ನಾವು. ಆದರೂ ಕೂಡ ಕೇಳೋದು, ಈ ಮೈಕ್ ಹಿಡ್ಕೊಂಡ ಮೇಲೆ ಎರಡು ಮಾತು ಅನ್ನೋದು 4 ಮಾತಾಗುತ್ತೆ, 4 ಮಾತು 8 ಮಾತಾಗುತ್ತೆ. ಅದರಿಂದ ಮಾತಿಗೆ ಮೊಟಕನ್ನು ಮಾಡ್ತಾ ಇಂಥ ಒಂದು ಕಾರ್ಯಕ್ರಮವನ್ನು ಕಡೂರಿನಲ್ಲಿ ಆಯೋಜಿಸಿ ಎಲ್ಲರನ್ನೂ ಕೂಡ ಗೌರವಿಸ್ತಕ್ಕಂಥದ್ದು. ಮಲೆನಾಡು ಎಲ್ಲರಿಗೂ ಅರ್ಜೆಂಟ್ ಇದೆ, ಎಲ್ಲರಿಗೂ ಸನ್ಮಾನ ಮಾಡಬೇಕು, ಅವ್ರಿಗೂ ಸನ್ಮಾನ ಮಾಡಬೇಕು. ಎಲ್ಲರಿಗೂ ಒಂದೇ ವೇದಿಕೆ ಮೇಲೆ ಮಾಡಿದ್ರೆ ಅವ್ರಿಗೂ ಭಾಳ ಕಾರ್ಯಕರ್ತರಿಗೆ ಭಾಳ ಜಂಜಾಟ, ಭಾಳ ಒಂದು ಇರುತ್ತೆ. ಆದರೆ ಏನು ಮಾಡಿದೆ, ಕಟ್ಕೊಂಡ್ಬಿಟ್ಟಿದ್ದೀವಲ್ಲ ಅಂತ ಕಾರ್ಯಕ್ರಮದಲ್ಲಿ ಅಷ್ಟೊಂದು ಜನ ಪತ್ರಿಕೆಯನ್ನು ಮಾಡಿಸಿ ನಿಜಕ್ಕೂ ಕೂಡ ಎಲ್ಲರ ಬಾಯಲ್ಲೂ ಬಂದಿದೆ. ಇನ್ನು ಒಂದು ಏನಾದ್ರು ಒಂದು ವಿಶೇಷ ಇದ್ದೇ ಇರುತ್ತೆ. ಆ ವಿಶೇಷ ಕಡೂರಿನಲ್ಲಿ ಪತ್ರಿಕೆ ಮಾಡಿಸಿರ್ತಕ್ಕಂಥದ್ದೇ ಒಂದು ವಿಶೇಷ ಅಂತ ಹೇಳ್ತಾ ಇಂಥ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಿರಂತರವಾಗಿ ಕನ್ನಡ ಭಾಷೆ ಉಳಿಲಿ, ಕನ್ನಡ ಎಲ್ಲರ ಮನೆಯ ಮಾತುಗಳಾಗಿ ಇರಬೇಕು, ಕನ್ನಡವನ್ನು ಬೆಳೆಸಬೇಕು ಅಂತ ಒಂದು ಶಕ್ತಿ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಆ ತಾಯಿ ಭುವನೇಶ್ವರಿ ತಮಗೆಲ್ಲರಿಗೂ ಕೂಡ ಸನ್ಮಂಗಳವನ್ನು ಶುಭವನ್ನು ಕರುಣಿಸಿ ಅಂತ ಹಾರೈಸಿ ಎರಡು ಮಾತು.
ಒಂದು ವಿಶೇಷವಾದ ಸೂಚನೆ ಇದೆ. ಉಮಾ ಬಸವರಾಜ್ ಮತ್ತು ತಂಡದವರು, ಚೈತ್ರ ಗಾಯತ್ರಿ ಮತ್ತು ತಂಡದವರು.